ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರೀ ಇವತ್ತಿನ ಡೇ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವ್ಲಾಗ್ ಶೇರ್ ಮಾಡ್ಕೊತೀನಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಒಂದು ಸ್ವಲ್ಪ ಗಂಟ್ಲು ಹಿಡ್ದಂಗೆ ಆಕಂತೈತಿ, ಗಂಟ್ಲ ನೋವು ಮತ್ತು ಹೀಟ್ ಆಗೈತಿ ನೋಡ್ರಿ. ಸೊ ಚೆನ್ನಾಗಿ ಮಾತಾಡೋಕೆ ಬರವಲ್ದು, ಹೊಳಮಳ ಬರೀ ಇದು ಪ್ರಾಬ್ಲಮ್ ಆಗಂತೆ ನನಗಂತೂ. ಇವತ್ತು ನೋಡ್ರಿ, ಇವತ್ತು ಒಂದು ಸ್ವಲ್ಪ ಲೈಟಾಗಿ ಗಂಟ್ಲ ಒಂಥರ ನರ ಹಿಡ್ದೋ ರೀತಿ ಆಕಂತೈತಿ ಅಂಗಳದಾಗ. ಸೊ ನನಗಂತನಲ್ಲ, ಮನ್ಯಾಗ ಹಸ್ಬೆಂಡ್ಗೆ ಮತ್ತು ಅರ್ವಿನ್ಗೆ, ಅನ್ವಿತಾಗ, ತಮ್ಮಗ, ಸೊ ಎಲ್ಲರಿಗೂ ಆಲ್ಮೋಸ್ಟ್ ನೆಗಡಿ ಆಗೈತಿ. ಸ್ವಲ್ಪ ಈಗ ಕ್ಲೈಮೇಟ್ನು ಚೇಂಜ್ ಆಗಂತೈತಲ್ಲ ಫ್ರೆಂಡ್ಸು, ವಿಂಟರಿಂದ ನೆಕ್ಸ್ಟ್ ಇವಾಗ ಸಮ್ಮರ್ ಕ್ಲೈಮೇಟ್ ಚೇಂಜ್ ಆಗಬೇಕಲ್ಲ. ಸೊ ವೆದರ್ ಚೇಂಜ್ ಆಗ್ತಿರೋದ್ರಿಂದ ಎಲ್ಲರಿಗೂ ಒಂದು ಸ್ವಲ್ಪ ಈಗ ನೆಗಡಿ, ಕೆಮ್ಮು, ಹಿಂಗೆ ಸ್ವಲ್ಪ ಹೆಲ್ತಲ್ಲಿ ಪ್ರಾಬ್ಲಮ್ಸ್ ಬರ್ತಿರ್ತೈತಿ. ಇನ್ನು ನೆಕ್ಸ್ಟ್ ಕ್ಲೈಮೇಟ್ಗೆ ನಮ್ಮ ಬಾಡಿ ಅಡ್ಜಸ್ಟ್ ಆಗಬೇಕಲ್ಲ, ಸೊ ಹಾಗಾಗಿ ಈ ರೀತಿ ಪ್ರಾಬ್ಲಮ್ಸ್ ಬರ್ತಿರ್ತೈತೆ ನೋಡಿರಿ ಹೆಲ್ತ್ ಒಳಗೆ. ಎಸ್, ಈಗ ಬರೀ ಬ್ರೇಕ್ಫಾಸ್ಟ್ ಅಂತೂ ಮಾಡಿಟ್ಟೇನೆ, ಒಗ್ಗರಣೆ ಅನ್ನ ಮಾಡೈತಿ ನೋಡಿರಿ ನಾಷ್ಟಕ್ಕೆ. ಆ್ಯಂಡ್ ಈಗ ನೆಕ್ಸ್ಟ್ ಹಸ್ಬೆಂಡ್ ಪಲ್ಯ ಮಾಡ್ಬೇಕು ಈಗ ಅವ್ರ ಬುತ್ತಿಗೆ. ಇವತ್ತು ರೊಟ್ಟಿ ಏನು ಮಾಡಂಗಿಲ್ಲ, ಜಸ್ಟ್ ರೊಟ್ಟಿ ಅದಾವು, ಸೊ ಪಲ್ಯ ಅಷ್ಟೇ ಮಾಡಾಕಂತೀನಿ. ಏನು ಪಲ್ಯ ಅಂತಂದ್ರೆ ಚೌಳಿಕಾಯಿ ಪಲ್ಯ ಮಾಡಾಕಂತೀನಿ. ಇವತ್ತಿನ ಡೇ ವ್ಲಾಗ್ನಾಗ ಚೌಳಿಕಾಯಿ ಪಲ್ಯ ಹೆಂಗೆ ಮಾಡಕ್ಕಂತೀನಿ ಅಂತಂದು ಆಲ್ಮೋಸ್ಟ್ ವ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀನಿ ನೋಡಿರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಫಸ್ಟು ಚೌಳಿಕಾಯಿ ಹುರ್ಕೊಂಡೆ, ಹುರ್ಕೊಂಡು ಅದಕ್ಕೆ ಕೊಬ್ಬರಿ ತುರ್ಕೊಂಡು ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡೆ ನೋಡ್ರಿ, ರುಬ್ಕೊಂಡೆ. ಕೊಬ್ಬರಿ ಜೋಡಿ ರುಬ್ಬಕ್ಕೆ ಏನೇನು ಹಾಕಿದ್ದೆ ಅಂತಂದ್ರೆ ಒಂದೆರಡು ಗಡ್ಡಿ ಬೆಳ್ಳುಳ್ಳಿ, ಜೀರಿಗೆ, ಗರಂ ಮಸಾಲ, ಅರ್ಶಿನ ಪುಡಿ, ಬೆಲ್ಲ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು. ಸೊ ಇದಿಷ್ಟು ಹಾಕಿ ರುಬ್ಕೊಂಡೀನಿ. ಬೇಕಿದ್ರೆ ಟೊಮೊಟೊನು ಕೊತ್ತಂಬರಿ ಸೊಪ್ಪು ಇದ್ರೂ ಹಾಕ್ಕೋಬೋದು. ನಾನು ಟೊಮೊಟೊನ ಏನು ಹಾಕ್ಕೋಲಿಲ್ಲ, ಯಾಕಂದ್ರೆ ಒಗ್ಗರಣೆ ಕೊಡೋಕೆ ಹಾಕ್ತೀನಲ್ಲ, ಮತ್ತೇನು ಹಾಕೋದು ಅಂತಂದು ಹಾಕಲಿಲ್ಲ ನೋಡ್ರಿ. ನೆಕ್ಸ್ಟ್ ಅದಕ್ಕೆ ಒಗ್ಗರಣೆಗೆ ಉಳ್ಳಾಗಡ್ಡಿ ಟೊಮೊಟೊನ ಕಟ್ ಮಾಡಿಕೊಂಡು ಒಂದು ಬೊಗಣಿಗೆ ಎಣ್ಣೆ ಹಾಕಿ ಅದು ಬಿಸಿ ಆದ ನಂತರ ಜೀರಿಗೆ ಸಾಸಿವೆ ಹಾಕಿ ಉಳ್ಳಾಗಡ್ಡಿ ಹಾಕಿ ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು, ಆ್ಯಂಡು ಜೀರಿಗೆ ಸಾಸಿವೆ ಹಾಕಿಂದ ಬೇಕಿದ್ರೆ ಇಂಗು ಕರಿಬೇವು ಸೊಪ್ಪು ಹಾಕ್ಕೋಬೋದು. ಸೊ ಕರಿಬೇವು ಸೊಪ್ಪನ್ನು ಹಾಕೀನಿ. ಈಗ ಸೈಡ್ ಮತ್ತು ಹಾಲು ಕಾಯಕ್ಕೂ ಇಟ್ಟೇನಿ. ಈಗ ನೋಡಿರಿ ಟೊಮೊಟೊನ ಹಾಕಕ್ಕಂತೀನಿ. ಟೊಮೊಟೊನ ಹಾಕಿಂದ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು ಎಣ್ಣೆ ಒಳಗೆ. ಟೊಮೊಟೊನ ಸಾಫ್ಟ್ ಆಗಬೇಕು ನೋಡಿರಿ. ಅವೇನು ಹೋಳು ಹೋಳು ಕಾಣಕ್ಕಂತಾವಲ್ಲ ಟಮಾಟಿ ಹೋಳು, ಸೊ ಹೋಳು ಹೋಳು ಕಾಣಬಾರ್ದು, ಒಂದು ರೀತಿ ಗೊಜ್ಜು ಪೇಸ್ಟ್ ರೀತಿ ಆಗಬೇಕು. ಫುಲ್ ಪೇಸ್ಟ್ ಏನು ಆಗಂಗಿಲ್ಲ, ಒಂದು ಸ್ವಲ್ಪ ಟೊಮೊಟೊ ಸಾಫ್ಟ್ ಆಗಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಅವಂಗೆ ಸಾಫ್ಟಾಗಿ ಆಗಬೇಕು ಅಂತಂದ್ರೆ ಫಸ್ಟು ಟೊಮೊಟೊ ಹಾಕಿದ ಕೂಡಲೇನ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ರೆ ಟೊಮೊಟೊನೆಲ್ಲ ಸಾಫ್ಟ್ ಆಗ್ತೈತಿ. ಸೊ ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಚೌಳಿಕಾಯಿನ ಏನು ಹುರಿದಿಟ್ಕೊಂಡಿದ್ವಲ್ಲ, ಸೊ ಅವನ್ನ ಹಾಕ್ಕೊಂಡೀನಿ. ಆ್ಯಂಡ್ ನೆಕ್ಸ್ಟ್ ರುಬ್ಕೊಂಡಿರೋವಂಥ ಮಸಾಲ ಹಾಕ್ಕೊಳಕಂತೀನಿ. ಈ ಚೌಳಿಕಾಯಿ ಪಲ್ಯ ಮಾಡಬೇಕಾದ್ರೆ ಚೌಳಿಕಾಯಿನ ಎಣ್ಣೆ ಹಾಕಿ ಹುರ್ಕೋಬೇಕು ನೋಡ್ರಿ. ಹಂಚನಾಗ ಹಾಕಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕಿ ಬೀಳ್ಬೇಕು. ಸೊ ಅಷ್ಟು ಹುರ್ಕೊಂಡ್ರನ ಚೌಳಿಕಾಯಿ ಪಲ್ಯ ಟೇಸ್ಟ್ ಆಗ್ತೈತಿ. ಇಲ್ಲ ಅಂದ್ರೆ ಒಬ್ಬೊಬ್ರು ಹಂಗೆ ಮಾಡ್ತಾರೆ ಹುರಿಲಾರ್ದನ, ಅಷ್ಟು ಟೇಸ್ಟ್ ಆಗಿರಂಗಿಲ್ಲ ಅದು ಚೌಳಿಕಾಯಿ ಪಲ್ಯ. ಹುರಿದು ಮಾಡಬೇಕು ಅಂದ್ರೆ ಟೇಸ್ಟ್ ಆಗ್ತೈತಿ. ನೀವು ನೋಡ್ತಿರೋ ವ್ಯೂವರ್ಸು, ನೀವೇನು ಚೌಳಿಕಾಯಿ ಪಲ್ಯನ ಹುರಿದು ಮಾಡ್ತಿರೋ ಹಂಗೆ ಮಾಡ್ತಿರೋ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂತೂ ಆಲ್ಮೋಸ್ಟ್ ಹುರಿದನ ಮಾಡ್ತಾರೆ, ಹಸಿ ಚೌಳಿಕಾಯಿ ಅಂತೂ ಒಟ್ಟು ಪಲ್ಯ ಮಾಡಂಗಿಲ್ಲ. ಸೊ ಈಗ ರುಬ್ಕೊಂಡಿರುವಂತಹ ಮಸಾಲೆ ಹಾಕೊಂಡಿಂದ ಒಂದು ಸ್ವಲ್ಪ ನೀರು ಹಾಕಿ ಮುಚ್ಚಳ ಮುಚ್ಕೊಂಡು ಕುದಿಸ್ಕೋಬೇಕು ನೋಡ್ರಿ. ಅಂದ್ರೆ ಜಲ್ದಿ ಕುದೀತಿ. ಈ ಕಡೆ ಸೈಡ್ ಹಾಲನ್ನು ಕಾದು ಈಗ ನೋಡ್ತಾ ಇರ್ಬೋದು ಪಲ್ಯ ನೋಡ್ರಿ ಕೊತ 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 ಕುದಿಯಾಕಂತೈತಿ. ಸೊ ನೋಡ್ತಾ ಇರ್ಬೋದು, ಹೊಳಮಳ ಕೈ ಆಡಿಸ್ತಾ ಇರಬೇಕು, ಇಲ್ಲ ಅಂತಂದ್ರೆ ತಳ ಹಿಡಿದು ಬಿಡ್ತೈತಿ, ಹೊತ್ತೈತಿ. ಸೊ ಆಗಾಗ ಮುಚ್ಚಳ ತೆಗೆದು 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 ತಿರುಗಿ ತಿರುಗಿ ಹೊಳ್ಳಿ ಮುಚ್ಚಬೇಕು. ಸೊ ಆಗ ಜಲ್ದಿ ಪಲ್ಯ ರೆಡಿ ಆಗ್ತೈತಿ ನೋಡ್ರಿ. ಸೊ ಈಗ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚೌಳಿಕಾಯಿ ಪಲ್ಯ ರೆಡಿ ಐತಿ ನೋಡ್ರಿ. ನಮ್ಮ ಕಡೆ ಇದಕ್ಕೆ ಚೌಳಿಕಾಯಿ ಅಂತಂದು ಹೇಳ್ತೀವಿ, ಬೆಂಗಳೂರು ಸೈಡ್ ಇದಕ್ಕೆ ಗೋರಿಕಾಯಿ ಅಂತಂದು ಹೇಳ್ತಾರೆ ನೋಡ್ರಿ. ಸೊ ನಾವಂತೂ ಹಿಂಗೆ ಮಾಡ್ತೀವಿ. ಒಟ್ಟು ಮೂರ್ನಾಲ್ಕು ಥರ ಮಾಡ್ತೀನಿ ನಾನು ಇದನ್ನು ಈ ಪಲ್ಯನ. ಸೊ ಅದ್ರೊಳಗೆ ಈಗ ಒನ್ ಟೈಪ್ ಹೆಂಗೆ ಮಾಡ್ತೀನಿ ಅಂತೇಳಿ ತೋರ್ಸೇನಿ. ಸೊ ಮಸಾಲೆ ಎಲ್ಲ ರುಬ್ಬಿ ಹಾಕಿ ಮಾಡೇನಿ. ಇದಕ್ಕೆ ಸಿಂಪಲ್ಲಾಗಿ ಇನ್ನೂ 3 ಟೈಪ್ ಮಾಡ್ಬೋದು. ಸೊ ಅದು ಅಂತೂ ಇದಕ್ಕಿಂತ ಅಗದಿ ಈಸಿ ಐತಿ, ಕ್ವಿಕ್ ಐತಿ. ಮನ್ಯಾಗ ಕೊಬ್ಬರಿ ಇತ್ತು, ಸೊ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಮತ್ತು ಸುಮ್ಮನೆ ಕೊಬ್ಬರಿ ಅಲ್ಲೇ ಬುಳ್ಸ್ ಬಂದು ಹೊಕ್ಕವು. ಸೊ ಹಾಗಾಗಿ ಮಸಾಲಾನ ಹಾಕಿ ರುಬ್ಬಿ ಹಾಕಿ ಚೌಳಿಕಾಯಿ ಪಲ್ಯ ಮಾಡಿದ್ರಾಯ್ತು ಅಂಥೇಳಿ ಮಾಡಿದೆ ನೋಡಿರಿ. ಗುರೆಳ್ಳು ಪೌಡ್ರ್ ಇತ್ತಂತಂದ್ರೆ ಗುರೆಳ್ಳು ಪೌಡ್ರನ್ನ ಹಾಕಿ ಮಾಡ್ಬೋದು, ಶೇಂಗಾ ಪೌಡ್ರ್ ಹಾಕಿ ಮಾಡ್ಬೋದು. ಇವೆರಡೂ ಇಲ್ಲ ಅಂತಂದ್ರೂ ಹಂಗಾನು ಒಗ್ಗರಣೆ ಹಾಕಿ ಮಾಡ್ಬೋದು ನೋಡ್ರಿ. ಅದು ಇನ್ನೂ ಅಗದಿ ಇನ್ನೂ ಮಸ್ತ್ ಟೇಸ್ಟ್ ಆಗ್ತೈತೆ ಅಂತಂದು ಹೇಳ್ಬೋದು. ಒಮ್ಮೊಮ್ಮೆ ಹಂಗೂ ಮಾಡಿರ್ತೀವಿ. ಈಗ ಅನ್ವಿತನ ಸ್ಕೂಲಿಗೆ ರೆಡಿ ಯಾಕಂತಾಳ, ಆಕಿಗೆ ನಾಷ್ಟಾಕ್ಕೆ ಪ್ಲೇಟ್ಗೆ ಆರಿಟ್ಟೆ ನೋಡ್ರಿ. ಆರಿಟ್ಟೆ ನಾನು ಈಗ ಡ್ರೈ ಫ್ರೂಟ್ಸ್ ತಿನ್ನೋಣ ಅಂತೇಳಿ ತಿನ್ನಕಂತಿದ್ದೆ. ಸೊ ಅಷ್ಟರೊಳಗೆ ಬಂದ್ಲು. ಸೊ ಆಕಿಗೆ ಇದು ಖಾರ ಬೂಂದಿ ಹಾಕಬೇಕಂತ, ಸೊ ಹಂಗಾಗಿ ಹಾಕಕ್ಕಂತೀನಿ. ಹಸ್ಬೆಂಡ್ ತೊಗೊಂಬಂದು ಇಟ್ಟಿದ್ರು. ಕಣ್ಣಿಗೆ ಕಂಡ್ರೆ ಹುಡುಗರು ಒಂದೇ ದಿನಕ್ಕೆ ಎರಡು ದಿನಕ್ಕನ ಖಾಲಿ ಮಾಡಿ ಇಟ್ಬಿಡ್ತಾರೆ. ಒಟ್ಟು ತಂದಿರೋದು ಗೊತ್ತಾಯ್ತು ಅಂತಂದ್ರೆ ಮುಗೀತು. ನಾವು ಎಷ್ಟೇ ಮ್ಯಾಲೆ ಇಟ್ಟಿರಲಿ ತೆಗೆದಿಟ್ಟಿರಲಿ ಹುಡ್ಕ್ಯಾಡ್ಕೊಂಡು ತೊಗೊಂಡು ಹಾಕ್ಕೊಂಡು ತಿಂದು ಖಾಲಿ ಮಾಡ್ತಾರೆ ನೋಡ್ರಿ. ಹಿಂಗೆ ಅದಾರ ಮಕ್ಕಳು. ಒಟ್ಟು ಲಿಮಿಟ್ ಒಳಗೆ ತಿನ್ನಂಗಿಲ್ಲ. ಲಿಮಿಟ್ ಒಳಗೆ ತಿಂದರೆ ಅದೇ ರೀತಿ ಏನು ಪ್ರಾಬ್ಲಮ್ ಆಗಂಗಿಲ್ಲ. ಸೊ ಅದೆಲ್ಲ ಅಷ್ಟೊಂದು ತಿನ್ನೋದನ್ನು ಹೆಲ್ತ್ಗೆ ಒಳ್ಳೇದಲ್ಲ ಅಲ್ಲ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ಲಿಮಿಟ್ ಒಳಗೆ ತಿಂದರೆ ಒಳ್ಳೆಯದು. ಹಾಗಾಗಿ ಒಂದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಸೊ ಈ ರೀತಿ ವಿಷಯದಲ್ಲಿ. ಆ್ಯಂಡ್ ಈಗ ಅನ್ವಿತಾಗೂ ಲಂಚ್ ಬಾಕ್ಸ್ ರೆಡಿ ಮಾಡಾಕಂತೀನಿ ನೋಡ್ರಿ.
ಈಗೀಗ ಶಾರ್ಟಕ್ಕಿನ ಒಯ್ಯವಲ್ಲಲ್ಲ. ಹ್ಞೂ, ಲಂಚ್ಗೆ ಹಾಕಿ ನೋಡಿ ಇಷ್ಟು ತಗೋ. ನೀರಿನ ಎಲ್ಲ ತುಂಬಿ ನೋಡು, ಶೂ ಹಾಕ್ಕೊಂಡು ಹೋಗಿ ಸ್ಕೂಲ್. ಚಿಪ್ಸ್ ಅದು ಹಾಕ್ಲಿ ನಾ ಮಾಡ್ಲಿ ಅನ್ವಿತ? ಹಾಂ, ಬೇಡ ಚಿಪ್ಸ್ ಒಂದೆರಡು ಹಾಕ್ತೀನಿ ತಗೋ.
ಶಾರ್ಟ್ ಟಿಫಿನ್ಗರ ತಿನ್ನು, ಲಂಚ್ಗರ ತಿನ್ನು.
ನಮ್ಮ ಕ್ಲಾಸ್ ಟೀಚರ್ ಕಾರ್ದಾನಿ ಅಂದ್ರೆ ಭಾಳ ಇಷ್ಟ.
ಕರ್ದಾನಿ.
ಹ್ಮ್.
ಎಸ್, ಈಗ ನೋಡ್ರಿ, ಆಫ್ಟರ್ನೂನ್ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಮನೆ ಕೆಲಸ ಎಲ್ಲ ಮುಗ್ದೈತಿ. ಸೊ ಇನ್ನೇನು ಸ್ವಲ್ಪ ಹೊತ್ತೊಳಗೆ ಮಕ್ಕಳು ಸ್ಕೂಲಿಂದ ಬರ್ತಾರೆ. ಈಗ ಊಟ ಮಾಡಬೇಕು. ಊಟ ಮಾಡೋಕ್ಕಿಂತ ಮೊದಲ ಮೊನ್ನೆ ಶಾಪಿಂಗ್ ಹೋಗಿದ್ದೆಲ್ಲ ಫ್ರೆಂಡ್ಸ, ನೈಟು ನಾನು, ಹಸ್ಬೆಂಡ್, ಅನ್ವಿತಾ. ಸೊ ಅವಾಗ ಒಂದೆರಡು dress ತೊಗೊಂಬಂದಿನಿ, ಟಾಪು. ಅವ್ನಿಗ ಫಿಟ್ಟಿಂಗ್ ಮಾಡ್ಕೋಬೇಕು. ಆ್ಯಂಡ್ ಇನ್ನೊಂದೇನಂದ್ರೆ, ನಾನು ಇದು ಏನು ಹೊಸ ಮೊಬೈಲ್ ಏನು ತೊಗೊಂಡಿಲ್ಲ ಫ್ರೆಂಡ್ಸ್, ನನ್ನ ಬರ್ಡೇಗೆ ಅಂಥೇಳಿ ಹಸ್ಬೆಂಡ್ ಏನು ಗಿಫ್ಟ್ ಮಾಡಿದ್ರಲ್ಲ. ಸೊ ಈ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಒಂದು ಸ್ವಲ್ಪ ದಿನ ಬ್ಲಾಗ್ ಮಾಡಿರಲಿಲ್ಲ. ಹೆಂಗಿದ್ರು ವಿಡಿಯೋಸ್ ಎಲ್ಲ ಇದ್ವು. ಸಂಕ್ರಾಂತಿ ಹಬ್ಬ ಮಾಡಿಲ್ಲ. ನೆಟ್ಟಿಗೆ ಹೇಳ್ಬೇಕಂದ್ರೆ ನಾನು ವಿಡಿಯೋನ ಮಾಡಿಲ್ಲ, ನಾನು ವ್ಲಾಗ ಮಾಡಿಲ್ಲ. ಸೊ ಸ್ವಲ್ಪ ಅಪ್ಡೇಟ್ ಮಾಡಿಸ್ಕೊಂಬರೋದಿತ್ತು, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಏನು ಪ್ರಾಬ್ಲಮ್ ಅಂತಂದ್ರೆ, ಸಿಕ್ಕಾಪಟ್ಟೆ ಮೊಬೈಲ್ ಹೀಟ್ ಆಗೋದು. ಒಂದು ಸ್ವಲ್ಪ ಹೊರಗೆ ಬಿಸಿಲಿಗೆ ಹೋದ್ರೆ ಸಾಕು ಸಿಕ್ಕಾಪಟ್ಟೆ ಹೀಟ್ ಆಗೋದು. ಚಾರ್ಜ್ ಹಾಕಿದ್ರು ಒಂದು ಸ್ವಲ್ಪ ಹೀಟ್ ಆಗೋದು, ಮೊಬೈಲ್ ಸ್ವಲ್ಪ ಯೂಸ್ ಮಾಡಿದ್ರು ಹೀಟ್ ಆಗೋದು. ಸೊ ಅದೊಂದು ಪ್ರಾಬ್ಲಮ್. ಆ್ಯಂಡ್ ಇನ್ನೊಂದು ಮೇನ್ ಪ್ರಾಬ್ಲಮ್ ಏನು ಅಂತಂದ್ರೆ, ಭಾಳ ಬೇಜಾರಾಗಿದ್ದು ಅಂತಂದ್ರೆ, ಶೋರೂಮ್ ಒಳಗೆ ಫಸ್ಟ್ ಒಂದು ಫೋಟೋ ತೊಗೊಂಡಿದ್ವಿ, ಅದು ಫುಲ್ ಹಿಂಗೆ ಬಾರ್ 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 ಬಿದ್ದೋ ರೀತಿ ಆಗೈತಿ. ಸೈಡ್ ಬೇಕಾದ್ರೆ ಪಿಕ್ಚರ್ನು ಹಾಕಿರ್ತೀನಿ ನೋಡ್ರಿ. ಸೊ ಅದೊಂದು ಪ್ರಾಬ್ಲಮ್ ಆಗಿತ್ತು. ಆ್ಯಂಡ್ ನನ್ನ ಬರ್ಡೇ ದಿನ ಏನು ಫೋಟೋಸ್ ತೊಗೊಂಡಿದ್ವಲ್ಲ, ಸೊ ಆ ಫೋಟೋಸ್ ತೊಗೊಂಡಾಗ ಫುಲ್ಲು ಬ್ರೈಟಾಗಿ ಎಷ್ಟು ಚೆನ್ನಾಗಿ ಐಫೋನ್ನಾಗ ತೆಗ್ದಿರೋ ರೀತಿನೇ ಇದ್ವು ಫೋಟೋ ಎಲ್ಲ ನೋಡೋಕೆ. ಬಟ್ ಈಗ ಅಟ್ ಪ್ರೆಸೆಂಟ್ ನೋಡೋಕೆ ಫೋಟೋಸ್ ಎಲ್ಲ ಹೆಂಗದವು ಅಂತಂದ್ರೆ, ಫುಲ್ ಒಂಥರ ಡಲ್ ಹೊಡ್ಯಾಕಂತವು, ಫುಲ್ ಬ್ಲ್ಯಾಕ್ ಆಗ್ಯಾವು. ಎಷ್ಟು ಬ್ರೈಟ್ ಆಗಿರೋ ಫೋಟೋಸ್ ಎಲ್ಲ ಎಷ್ಟು ಡಲ್, ಒಂಥರ ಬ್ಲ್ಯಾಕ್, ಒಟ್ಟಿನ ಬ್ಲ್ಯಾಕ್ ಬ್ಲ್ಯಾಕ್ ಅದೋ ರೀತಿ ಆಗ್ಯಾವು. ಸೊ ಅದ ಫುಲ್ ಬೇಜಾರಾಗಿ ಡಿಸಪಾಯಿಂಟ್ ಆಗಿ ಫಸ್ಟು ಆ ಶೋರೂಮ್ಗೆನ ಹೋದ್ವಿ. ಸೊ ಅಲ್ಲಿ ಹೋದಾಗ ಅವರು ಸರ್ವಿಸ್ ಸೆಂಟರ್ಗೆ ಹೋಗಿ ಅಲ್ಲಿ ನಿಮ್ದು ಏನು ಪ್ರಾಬ್ಲಮ್ ಐತದ ಹೇಳ್ಕೊರಿ, ಸರಿ ಮಾಡಿ ಕೊಡ್ತಾರ ಅಂತಂದರು. ಸೊ ಅಲ್ಲಿ ಹೋಗಿ ಕೇಳಿದ್ವಿ. ಸೊ ಅಪ್ಡೇಟ್ ಮಾಡಿ ಕೊಟ್ಟಾರ, ಅದೇನು ಅಪ್ಡೇಟ್ ಐತಿ ನೋಡ್ಕೊರಿ ಅಂತಂದು. ಸೊ ಆ್ಯಂಡ್ ನಮ್ಗೆ ತಿಳಿದಷ್ಟು ನಾವು ಮನ್ಯಾಗನ ಅಪ್ಡೇಟ್ ಮಾಡ್ಕೊಂಡ್ವಿ. ಮೊಬೈಲ್ ಇರಂಗಿರ್ಲಿ, ಹೆಂಗಿದ್ರು ಫ್ರೀ ಸರ್ವಿಸ್ ಇರ್ತೈತಿಲ್ಲ, ಹೋಗಿ ಸರ್ವಿಸ್ ಮಾಡಿಸ್ಕೊಂಬರೋಣ ಅಪ್ಡೇಟ್ ಅಂತೇಳಿ ಮಾಡಿಸ್ಕೊಂಡು ಬಂದ್ವಿ. ಸೊ ನೋಡ್ಬೇಕು ಇನ್ನು ಹೆಂಗೆ. ವಿಡಿಯೋಸ್ದೇನು ಪ್ರಾಬ್ಲಮ್ ಇಲ್ಲ, ವಿಡಿಯೋಸ್ ಎಲ್ಲ ಚೆನ್ನಾಗ ಬರ್ತಾವು. ಬಟ್ ಮೊಬೈಲ್ ಹೀಟು ಮತ್ತು ಫೋಟೋಸು, ಅಂದ್ರೆ ಫೋಟೋಸ್ ತೆಗ್ದಿರೋ ದಿನ ಹೆಂಗಿರ್ತಾವು, ಲೈಫ್ ಲಾಂಗ್ ಲಾಂಗ್ ಟೈಮ್ವರೆಗೂ ಹಂಗೆ ಇರಂಗಿಲ್ಲ ಫೋಟೋಸು. ಅಂದ್ರೆ ಫೋಟೋಸ್ ತೆಗ್ದಿರೋ ದಿನ ಹೆಂಗಿರ್ತಾವು, ಲೈಫ್ ಟೈಮ್ವರೆಗೂ ಹಂಗೆ ಇರಬೇಕು ಸೇಮು. ಸ್ವಲ್ಪನೂ ಒಂಥರ ಬ್ಲರ್ ಹಿಂಗೆ ಬ್ರೈಟ್ನೆಸ್ ಕಳ್ಕೊಳ್ಳೋದಾಗ್ಲಿ ಈ ರೀತಿ ಆಗಬಾರ್ದು. ಸೊ ಅದು ಏನಿಲ್ಲ ಅಂದ್ರೆ ಒಂದು ವೀಕನ ಒಂದು 10 ಡೇಸ್ ಒಳಗನ ಫೋಟೋಸ್ ಎಲ್ಲ ಹಂಗದು ಹಿಂಗದಲ್ಲ ಅಂತಂದು ಕೇಳಿದಾಗ ಅವರು ಸ್ವಲ್ಪ ಅದು ಬ್ರೈಟ್ನೆಸ್ ಹೆಚ್ಚು ಕಡಿಮೆ ಆಗ್ತೈತ್ರಿ, ಮನೆ ಒಳಗೆ ಇದ್ದಾಗ ಒಂದು ರೀತಿ, ಔಟ್ಸೈಡ್ ಹೋದಾಗ ಒಂದು ರೀತಿ ಅಂತಂದು ಹೇಳಿದ್ರು. ನಂಗೇನೋ ಅದು ಒಂದು ಫ್ಯೂಚರ್ ನಂಗೇನು ಇಷ್ಟನ ಆಗಲಿಲ್ಲ. ಅಪ್ಡೇಟ್ ಐತೆನೋ ಹೋಗಿ ಮಾಡಿಸ್ಕೊಂಡು ಬರ್ರಿ ಅಂದಾರೆ, ಹೋಗಿ ಮಾಡಿಸ್ಕೊಂಡು ಬಂದೀವಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರು. 50,000 ರೂಪಾಯಿ ಕೊಟ್ಟು ಮೊಬೈಲ್ ತೊಗೊಂಡ್ರೆ ಏನಪ್ಪ ಇದು ಪ್ರಾಬ್ಲಮ್ಮು. ಇವಾಗೇನು ಹಳೆ ಮೊಬೈಲ್ ಏನಾಯ್ತಲ್ಲ ಫ್ರೆಂಡ್ಸ್, ನಂದು Redmi 9 Power ಅದು ಮೊಬೈಲ್ ತೊಗೊಂಡಿದ್ದು.
4 ವರ್ಷ ಆಯಿತು ಆ ಮೊಬೈಲ್ ತೊಗೊಂಡು, ಇದುವರೆಗೂ ಒಂದು ಸಲನೂ ರಿಪೇರಿ ಬಂದಿಲ್ಲ, ಒಂದು ಸಲನೂ ಸರ್ವಿಸ್ ಸೆಂಟರ್ಗೆ ಹೋಗಿ ಅಪ್ಡೇಟ್ ಮಾಡಿಸ್ಕೊಂಬರೋದಾಗ್ಲಿ, ಸರ್ವಿಸ್ ಮಾಡಿಸ್ಕೊಂಬರೋದಾಗ್ಲಿ. ಸೊ ಇನ್ನೂವರೆಗೂ ಆ ರೀತಿ ಏನು ಪ್ರಾಬ್ಲಮ್ ಬಂದಿಲ್ಲ ಆ ಮೊಬೈಲು. ಈ ಮೊಬೈಲ್ ಅದು ಬರೀ 13,000 ರೂಪಾಯಿ ಮೊಬೈಲ್, ಈ ಮೊಬೈಲ್ ನೋಡ್ರೆ 50,000 ರೂಪಾಯಿ. ಏನಪ್ಪ ಇದು ಅಂತೇಳಿ ಒಂಥರ ಬೇಜಾರಾಯಿತು. ಒಂದಿನ ಅಪ್ಡೇಟ್ ಅದು ಮಾಡಿಸ್ಕೊಂಡು ಇರ್ತಾವಂತ ಒಮ್ಮೊಮ್ಮೆ. ಅದು ನಾನು ಅವ್ರನ್ನ ಕೇಳಿದೆ, ಹೊಸ ಮೊಬೈಲ್ ಐತಲ್ರಿ, ಇದನ್ನ ಯಾಕೆ ಅಪ್ಡೇಟ್ ಮಾಡಿಸ್ಬೇಕು ಅಂತೇಳಿ. ಹೊಸ ಮೊಬೈಲ್ ಇದ್ರೂ ಅಪ್ಡೇಟ್ ಮಾಡಿಸ್ಬೇಕಮ್ಮ ಅಂತಂದು ಹೇಳಿದ್ರು. ನಾವು ಅಪ್ಡೇಟ್ ಮಾಡಿದ್ವಿ ಮನ್ಯಾಗ ಅಂತಂದು ಹೇಳಿದ್ರೆ ಅವ್ರು ಹೇಳಿದ್ರು, ಇಲ್ಲ ಈ ಸರ್ವಿಸ್ ಸೆಂಟ್ರ್ ಒಳಗನ ಅಪ್ಡೇಟ್ ಮಾಡಿರ್ತೈತಿ ಮಷಿನ್ ಒಳಗೆ. ಸೊ ಹಂಗೆ ಹೇಳಿದ್ರು. ಅದೇನೋ ಏನು ಅಪ್ಡೇಟ್ ಮಾಡಿರೇನೋ ಅವ್ರಿಗೆ ತಿಳಿಬೇಕು. ಆ ಮೊಬೈಲ್ ಆ ರೀತಿ ಆಗಿರೋದಕ್ಕೂ ಫೋಟೋಸ್ ಎಲ್ಲ ಹಂಗಾಗಿರೋದಕ್ಕೂ ನನಗಂತೂ ತಲೆ ಕೆಟ್ಟು ಹೋದಂಗೆ ಆಗ್ಬಿಟ್ಟಿತ್ತು. ಸೊ ಅದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡೋದು, ತಿಳ್ಕೊಳ್ಳೋದು, ಯೂಟ್ಯೂಬ್ನಾಗ ಸರ್ಚ್ ಮಾಡೋದು, ಮೊಬೈಲ್ ಯಾಕೆ ಹೀಟ್ ಆಗೈತಿ, ಫೋಟೋಸ್ ಯಾಕೆ ಹಿಂಗೆ ಹಾಕಂತವು ಸರ್ಚ್ ಮಾಡಿ ಮಾಡಿ ಸ್ಟಡಿ ಮಾಡಿ ಮಾಡಿ ನನ್ನ ತಲೆ ಅಂತೂ ಹುಚ್ಚೆದ್ದು ಹೋಗಿತ್ತು. ಸೊ ಈಗ ಸರಿ ಅಂತೂ ಮಾಡಿ ಕೊಟ್ಟಾರ. ಮೊಬೈಲ್ ಅಂತೂ ಏನು ಹೀಟ್ ಆಗಕ್ಕಂತಿಲ್ಲ. ಫೋಟೋಸ್ ನೋಡ್ಬೇಕು ಇನ್ನು ಮುಂದೆ ಹೆಂಗೆ ಆಕ್ಕವ ಅಂತೇಳಿ. ಅದೇನಿಲ್ಲ ಅಂದ್ರೂ ನಮಗೆ ಗೊತ್ತಾಗಿದ್ದನ ಒಂದು 10-12 ದಿನದ ಮ್ಯಾಗ ಗೊತ್ತಾಗೈತಿ ಫೋಟೋಸು. ಸೊ ಇವಾಗ ಒನ್ ಡೇ ಆಗೈತಿ ಇದು ಸರ್ವಿಸ್ ಮಾಡಿಸ್ಕೊಂಡ್ಬಂದು. ನೋಡೋಣ ಮುಂದೆ ಏನಾಗುತ್ತಾ ಅಂತೇಳಿ. ಇಷ್ಟೊಂದು ಕಾಸ್ಟ್ಲಿ ಮೊಬೈಲ್ ಇಷ್ಟು ದುಡ್ಡು ಕೊಟ್ಟು ತೊಗೋಬೇಕಿತ್ತ ಅಂತೇಳಿ ಅನ್ನಿಸ್ತು ನೋಡ್ರಿ ಒಂದು ಕ್ಷಣ. ಸೊ ಅದ ಬೇಜಾರೊಳಗ ನಾನು ಏನು ವಿಡಿಯೋನೂ ಮಾಡಿಲ್ಲ, ಏನು ವಿಡಿಯೋ ಮಾಡಕ್ಕೆ ನನ್ಗೆ ಮೂಡ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಸೊ ಸರ್ವಿಸ್ ಸೆಂಟ್ರಿಗೆ ಹೋಗಿದ್ದು, ಅದು ಸರ್ವಿಸ್ ಮಾಡಿಸ್ಕೊಂಡು ಬಂದಿದ್ದು, ಏನಂದ್ರೆ ಏನೇನು ಬ್ಲಾಗ್ ಮಾಡಿಲ್ಲ ನಾನು, ಇದ ಬೇಜಾರಿಗೆನ ಮಾಡಿರಲಿಲ್ಲ. ಸೊ ಇವತ್ತ ಮಾಡಕ್ಕಂತೀನಿ. ಬರೀ ಈಗ ಮಕ್ಳು ಸ್ಕೂಲಿಂದ ಬರೋ ಟೈಮ್ ಆಗೈತಿ. ಸೊ ಅಷ್ಟೊಂದು ನಾನು dress ಫಿಟ್ಟಿಂಗ್ ಮಾಡ್ಕೊಂತೀನಿ. ಆ್ಯಂಡ್ ನಿಮಗೂ ತೋರಿಸಿಲ್ಲ dress ಎಂತ ತೊಗೊಂಬಂದಿನಿ ಅಂಥೇಳಿ. ಸೊ ಇದು ಬಂದು ನೋಡ್ರಿ ಫಸ್ಟ್ ಟಾಪು. ಸೊ ಈ ರೀತಿಯಾಗಿ ಐತಿ, ಕಾಲರ್ ನೆಕ್ ಬರ್ತೈತಿ, ಒಂಥರ ಗ್ರೇ ಕಲರು. ಸೊ ಇದ್ರೊಳಗೆ ಬಂದು maroon colour and green colour printed work ಬಂದೈತಿ ನೋಡ್ರಿ, ಚೆನ್ನಾಗೈತಿ. ಸ್ವಲ್ಪ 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 ಗೋಲ್ಡನ್ ಕಲರ್ ಪೇಂಟ್ ವರ್ಕನ್ನು ಕೊಟ್ಟಾರ, ಚೆನ್ನಾಗೈತಿ. ಪ್ರೈಸ್ ಅಂತೂ ಸಿಕ್ಕಾಪಟ್ಟೆ ನಂಗೆ ಅದೇ ಏನಪ್ಪ ಇಷ್ಟ ಅಂತ ಅನ್ನಿಸ್ತು. 750 ರುಪೀಸ್ ನೋಡ್ರಿ, 750 ರುಪೀಸ್. ಎಲ್ಬೋವರೆಗೂ ಸ್ಲೀವ್ ಬರ್ತೈತಿ, 3/4 ಎಲ್ಬೋಯಿಂದ ಒಂದು ಸ್ವಲ್ಪ ಕೆಳಗೆ ಬರ್ತೈತಿ. ಸೊ ಈ ರೀತಿ ಸ್ವಲ್ಪ ಸ್ಲೀವ್ಗೆ ಡಿಸೈನ್ ಕೊಟ್ಟಾರ, ಫೋಲ್ಡಿಂಗ್ ಸ್ಲೀವ್ ಅಂತಂದು ಹೇಳ್ಬೋದು. ನೋಡ್ರಿ ಈ ರೀತಿ ಚೆನ್ನಾಗೈತಿ. ವೇರ್ ಮಾಡಿ ನೋಡಿದೆ, ಇದನ್ನ ಫಿಟ್ಟಿಂಗ್ ಮಾಡಲಿಲ್ಲ ಅಂದ್ರೂ ನಡಿತೈತಿ, ಬಟ್ ಇಲ್ಲಿ ಸ್ಲೀವ್ ಸ್ವಲ್ಪ ಡೊಳ ಡೊಳ ಆಗೈತಿ, ಒಂದು ಸ್ವಲ್ಪ ಇಲ್ಲಿ ಅಷ್ಟ ಫಿಟ್ಟಿಂಗ್ ಮಾಡ್ಕೋಬೇಕು. ಸೊ ಸ್ಲೀವಿಂದ ಇಲ್ಲಿ ಏನು ಎಲಾಸ್ಟಿಕ್ ಬಂದೈತಲ್ಲ, ಸೊ ಇಲ್ಲಿವರೆಗೂ ಫಿಟ್ಟಿಂಗ್ ಮಾಡ್ಕೋಬೇಕು ನೋಡ್ರಿ, ಕೆಳಗೇನು ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಬೆಲ್ಟ್ ರೀತಿ ಬಂದೈತಿ, ಸೊ ನೋಡ್ತಾ ಇರ್ಬೋದು, ಅನ್ವಿತ್ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಲು ಈ ಡ್ರೆಸ್ನ ಅಂತೂ. ಇದಕ್ಕಿಂತ ಪಿಂಕ್ ಕಲರ್ ಜಾಸ್ತಿ ಇಷ್ಟಪಟ್ಟಿದ್ಲು. ಫಸ್ಟ್ ಹಸ್ಬೆಂಡ್ ನೋಡಿದ ಕೂಡಲೇ ಇದನ್ನ ತಗೋ ಅಂತಂದು ಹೇಳಿದ್ರು. ಅಂದ್ರೆ ಪಿಂಕ್ ಕಲರ್ ಸೆಲೆಕ್ಟ್ ಮಾಡಿದ್ರು ಅವರು. ನನಗೂ ಅದ ಇಷ್ಟ ಆಗಿತ್ತು, ಹಸ್ಬೆಂಡ್ಗೂ ಅದ ಇಷ್ಟ ಆಗಿತ್ತು, ನನ್ನ ಮಗಳಿಗೂ ಅದ ಇಷ್ಟ ಆಗಿತ್ತು. ಸೊ ಅದು ಏನಾಯ್ತು ಅಂತಂದ್ರೆ ಇಲ್ಲಿ ಎಲಾಸ್ಟಿಕ್ ಐತಲ್ಲ, ಒಂದ್ ರೀತಿ ಜಾಸ್ತಿ ಟೈಟ್ ಆದಂಗೆ ಅಂತೇಳಿ ಅನ್ನಿಸ್ತು. ಸೊ ಏನಪ್ಪ ಇದು ಈಗ ಇಷ್ಟು ಟೈಟ್ ಆಗೈತೆ ಅಂತೇಳಿ. ಬಟ್ ಟೈಟ್ ಆದ್ರೆ ನಮ್ಗೆ ಕಂಫರ್ಟಬಲ್ ಅನ್ಸಂಗಿಲ್ಲ, ಒಂಥರ ಯಾವಾಗ ಕಳೆದು ಹೋಗ್ದೇನೋ ಅಂತೇಳಿ ಅನಿಸ್ತದೆ ಆ ಡ್ರೆಸ್. ಸೊ ಹಂಗಾಗಿ ಸುಮ್ಮನೆ ಕಲರ್ ಇಷ್ಟ ಆಗೈತೆ ಅನ್ನೋ ಸಲುವಾಗಿ ಯಾಕೆ ಅದನ್ನು ತೊಗೊಳೋದು ಅಂತಂದು ಇದನ್ನ ತೊಗೊಂಡ್ರಾಯ್ತು, ಕಂಫರ್ಟಬಲ್ ಐತಲ್ಲ. ಆ್ಯಂಡ್ ಈ ಕಲರ್ನು ನನ್ನ ಕಡೆ ಇರಲಿಲ್ಲ, ಚೆನ್ನಾಗೈತೆ ಅಂತೇಳಿ ತಗೊಂಡೆ. ಒಂದೊಂದು ರೀತಿ ಅಂಬ್ರೆಲ್ಲ ಬರ್ತೈತೆ ನೋಡ್ರಿ, ಈ ಕಡೆ ಏನು ಸೈಡ್ ಕಟ್ಟಿಲ್ಲ, ಇಲ್ಲಿ ಸ್ವಲ್ಪ ಮಿಡಲ್ ಕಟ್ ಐತೆ ನೋಡ್ರಿ. ಆ್ಯಂಡ್ ಇಲ್ಲಿ ಬಟನ್ಸ್ ಬರ್ತಾವೆ ಬೆಲ್ಟಿಂದ ಕೆಳಗಡೆ, ಬೆಲ್ಟಿಂದ ಅಲ್ಲ ಫುಲ್ ಏನು ಕಾಲರ್ ಬರುತ್ತಲ್ಲ ಇಲ್ಲಿ, ಇಲ್ಲೇನು ಕಾಲರ್ ಬರುತ್ತಲ್ಲ, ಸೊ ಕಾಲರಿಂದನೇ ಕೆಳಗೆ ಫುಲ್ಲು ಬಟನ್ಸ್ ಬರ್ತೈತಿ, ನೋಡ್ತಾ ಇರ್ಬೋದು. ಇಲ್ಲಿ ಬಟನ್ ಐತಿ ನೋಡ್ರಿ, ಓಪನ್ ಏನಿಲ್ಲ, ಸ್ಟಿಚ್ ಐತಿ. ಸೊ ಇಲ್ಲಿವರೆಗೂ ಅಷ್ಟೇ ಓಪನ್ ಐತಿ. ಏನು ನೆಕ್ಕನು ಏನು ಫುಲ್ ಕೆಳಗೆ ಅಂತೇನು ಅನ್ಸಂಗಿಲ್ಲ, ಪರವಾಗಿಲ್ಲ, ಚೆನ್ನಾಗೈತಿ. ಸೊ ಓವರಾಲ್ ಟಾಪ್ ಬಂದು ಈ ರೀತಿಯಾಗಿ ಐತಿ ನೋಡ್ರಿ. ನಾನು ಸ್ವಲ್ಪ ಡಾರ್ಕ್ ಇರೋದ್ರಿಂದ ಈ ಕಲರ್ ನಮಗೆ ಸೆಟ್ ಆಗಲ್ಲ ಅಂಥೇಳಿನ ಅನ್ಸುತ್ತಾ, ವೇರ್ ಮಾಡಿದಾಗ ಚೆನ್ನಾಗೈತಿ ಅಂಥೇಳಿ ಅನ್ನಿಸ್ತು. ಸೊ ಹೆಂಗೈತಿ ಅಂತ ಕಮೆಂಟ್ ಮಾಡಿ ನೋಡ್ರಿ. ಸೊ ಅದಕ್ಕೆ ಪ್ಯಾಂಟ್ ಬಂದು ಪ್ಲಾಜೋ ಪ್ಯಾಂಟ್, ಪ್ಲಾಜೋ ಸೆಟ್ ಆಗುತ್ತೋ, ಪ್ಲಾಜೋ ಜೀನ್ಸ್ ಲೆಗಿನ್ಸ್ ಯಾವ್ದು ಬೇಕಾದ್ರೂ ಹಾಕೋಬೋದು, ಚೆನ್ನಾಗಿರ್ತೈತಿ. ಇದಂತೂ ಇವಾಗ ತೊಗೊಂಡಿದ್ದಲ್ಲ, ಒಂದು ವರ್ಷದ ಹಿಂದೆ ಏನೋ ತೊಗೊಂಡಿದ್ದು, ಚೆನ್ನಾಗೈತಿ ಇದು ಕ್ವಾಲಿಟಿ ಅಂಥೇಳಿ ತಗೊಂಡಿದ್ದೆ. ಸೊ ಈ ರೀತಿ ಚಿಕನ್ ವರ್ಕ್ ಬರ್ತೈತಿ ನೋಡ್ರಿ ಪ್ಲಾಜೋ ಒಳಗೆ, ಕ್ವಾಲಿಟಿ ಮಾತ್ರ ಚೆನ್ನಾಗೈತಿ. ಆ್ಯಕ್ಚುಲಿ ಆ ಟಾಪ್ ಜೊತೆ ನಾನು navy blue colour palazzo pant ಜೊತೆ ಮ್ಯಾಚ್ ಮಾಡೋಣ ಅಂತೇಳಿ ತಗೊಂಡಿದ್ದು, ಬಟ್ ಅದಕ್ಕೆ ಮ್ಯಾಚ್ ಆಗಲಿಲ್ಲ. ಅದು ಆ ಲೈಟಿನ ಬೆಳಕಿಗೆ ನೈಟ್ ಟೈಮ್ನಾಗ ಸ್ವಲ್ಪ ಗ್ರೀನ್ ಗ್ರೀನ್ ಕಲರ್ ಏನು ಬರುತ್ತಲ್ಲ ಫ್ರೆಂಡ್ಸ್, ಸೊ ಅದು ನೇವಿ ಬ್ಲೂ ಕಲರ್ ರೀತಿ ಕಾಣಿಸ್ತು. ಮನೆಗೆ ಬಂದು ನೋಡ್ರೆ ಗ್ರೀನ್ ಕಲರ್ ಐತಿ. ಸೊ ನೇವಿ ಬ್ಲೂಗಿಂತ ಇದ ಪ್ಲಾಜೋ ಪ್ಯಾಂಟ ಅದಕ್ಕೆ ಸೆಟ್ ಆಗುತ್ತೆ ಅಂತೇಳಿ ತಗೊಂಡೆ ನೋಡ್ರಿ. ಈ ಟಾಪ್ ಒಳಗೂ ಮೆರೂನ್ ಕಲರ್ ಬಂದಿರೋದ್ರಿಂದ so navy blue colour match ಆಗಲ್ಲ, ಸೊ ಇದ ಮ್ಯಾಚ್ ಆಗುತ್ತೆ. ಆ್ಯಂಡ್ ಇದೊಂದು ಪ್ಯಾಂಟ್ ತೊಗೊಂಡಿದ್ದೆ ನೋಡ್ರಿ. ಸೊ ಎಲ್ಲ ಒಂದು ವರ್ಷದ ಹಿಂದನ ತೊಗೊಂಡಿದ್ದು. ಏನೋ ಶಾಪಿಂಗ್ ಮಾಡಕ್ಕೆ ಹೋದಾಗ ಕ್ವಾಲಿಟಿ ಚೆನ್ನಾಗಿದಾವಲ್ಲ ಪ್ಲಾಜೋ ಪ್ಯಾಂಟು, ಡ್ರೆಸ್ ಜೊತೆಗೆ ಚೆನ್ನಾಗಿರ್ತಾವ ಅಂತೇಳಿ ತೊಗೊಂಡೆ. ಆಮೇಲೆ ನಾವೇ ಇಂಥವು ಬೇಕು ಅಂತಂದ್ರು, ಈ ಕ್ವಾಲಿಟಿ ಬೇಕು ಅಂತಂದ್ರು ಹುಡುಕಿದ್ರು ಸಿಗಂಗಿಲ್ಲ. ಸೊ ಸಿಕ್ಕಾಗ ತೊಗೊಂಡ್ಬಿಟ್ರಾಯ್ತು ಅಂತ ತೆಗೆದು ಇಟ್ಕೊಂಡಿದ್ದೆ. ಸೊ ಇದೊಂದು ಇದಕ್ಕೆ ಈ ಪ್ಲಾಜೋ ಪ್ಯಾಂಟ್ಗೆ ಈ ಟಾಪ್ ತೊಗೊಂಡೆ ನೋಡ್ರಿ. ಸೊ ಎಂಬ್ರಾಯ್ಡರಿ ವರ್ಕ್ ಬರ್ತೈತಿ. ಎಂಬ್ರಾಯ್ಡರಿ ವರ್ಕ್ ವಿತ್ ಟಿಕ್ಲಿ ವರ್ಕ್ ಏನಂತಾರಲ್ಲ, ಸೊ ಆ ರೀತಿ ವರ್ಕ್ ಐತಿ. ಫುಲ್ ಟಾಪ್ ಬುಟ್ಟ ಬುಟ್ಟ ಸಣ್ಣ ಸಣ್ಣ ಬುಟ್ಟ ಬುಟ್ಟ ಕೊಟ್ಟಾರ ನೋಡ್ರಿ. ಇದು ರೌಂಡ್ ನೆಕ್ ಬರ್ತೈತಿ ಆ್ಯಂಡ್ 3/4 ಸ್ಲೀವ್ ಬರ್ತೈತಿ. ಸೊ ಈ ರೀತಿಯಾಗಿ ಐತಿ. ಕೆಳಗಡೆನೂ ಈ ರೀತಿ ಬಾರ್ಡರ್ ಐತಿ, ನೋಡ್ತಾ ಇರ್ಬೋದು. ಸೈಡ್ ಕಟ್ ಟಾಪ್ ಇದು, ಸೈಡ್ ಕಟ್ ಟಾಪು ಚೆನ್ನಾಗೈತಿ ನೋಡ್ರಿ, ಈ ರೀತಿಯಾಗಿ ಐತಿ. ಈ ಟಾಪಿಗೆ ಎಷ್ಟು ಅಂತಂದ್ರೆ 850 ರುಪೀಸು. ಸ್ವಲ್ಪ ಕಾಸ್ಟ್ಲಿನ ಅದು, ಮತ್ತೇನು ಮಾಡೋದು, ಸ್ವಲ್ಪ ಅಲ್ಲ ಜಾಸ್ತಿನೇ ಕಾಸ್ಟ್ಲಿ ಅದು ಅಂತಂದು ಹೇಳ್ಬೋದು. ಆ್ಯಂಡ್ ಇವು ಲೆಗ್ಗಿನ್ಸ್ ಮಾತ್ರ ನನಗೆ ಆ ಶಾಪ್ನಾಗ ಹೇಳಿದ್ನಲ್ಲ, ಆ ಬ್ಲಾಗ್ನಾಗೂ ಹೇಳಿ ನಾನು, ಲೆಗ್ಗಿನ್ಸ್ ಮಾತ್ರ ಚೆನ್ನಾಗಿರ್ತಾವೆ ನೋಡ್ರಿ. ಬ್ಲ್ಯಾಕ್ ಬರ್ತದ ಇದು, ಇಷ್ಟು ನೋಡ್ಬಿಟ್ಟು ಬ್ಲ್ಯಾಕ್ ಆಗೈತೆ ಕೈಯಾಗ ಹಿಡ್ಕೊಂಡು. ಸೊ ಅದ ಬ್ಲಾಗ್ನಾಗನ ಹೇಳೀನಿ ಆ ಶಾಪ್ ಒಳಗೆ ಲೆಗಿನ್ಸ್ ಚೆನ್ನಾಗಿ ಬರ್ತಾವ ಅಂತೇಳಿ. ಸೊ ಒಂದು ಯೆಲ್ಲೋ ಕಲರು, ಒಂದು ಪಿಂಕ್ ಕಲರ್ ಲೆಗಿನ್ಸ್ ತಗೊಂಡೀನಿ. ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ ಅಂತಂದು ಹೇಳ್ಬೋದು. ಯಾವುದೇ ರೀತಿ ಸ್ಟಿಚಸ್ ಅದು ಬಿಚ್ಕೊಳ್ಳೋದಾಗಲಿ, ಹಿಂಗೆ ಸ್ಟಿಚಸ್ ಇರೋ ಕಡೆ ಒಂದೊಂದು ಸ್ವಲ್ಪ ಲೆಗಿನ್ಸು ಹಿಂಗೆ ತೂತು ತೂತು ಬಿದ್ದೋ ರೀತಿ ಆಗ್ತಾವೆ. ಸೊ ಆ ರೀತಿ ಏನು ಪ್ರಾಬ್ಲಮ್ ಆಗಂಗಿಲ್ಲ. ತೋರಿಸ್ತೀನಿ ತಡ್ರಿ. ಸೊ ನಾನು ಫುಲ್ಲು ರಿಂಕಲ್ ಅಂತಾರಲ್ಲ, ಸೊ ಆ ರೀತಿ ಏನು ತೊಗೊಂಡಿಲ್ಲ, ಆ್ಯಂಕಲ್ ತೊಗೊಂಡೀನಿ. ಸೊ ಆ್ಯಂಕಲ್ ಲೆಗ್ಗಿನ್ಸ್ ತೊಗೊಂಡೀನಿ, ಚೆನ್ನಾಗೈತಿ ಬಟ್ಟೆನೂ. ಸೊ ನೋಡ್ತಾ ಇರ್ಬೋದು. ವಿಡಿಯೋ ಒಳಗೆ ಅಷ್ಟು ಗೊತ್ತಾಗಲ್ಲ ಕ್ವಾಲಿಟಿ ಹೆಂಗೈತಿ ಅಂತೇಳಿ, ನಾವು ಮುಟ್ಟಿ ಫೀಲ್ ಮಾಡಿದಾಗಲೇ ಗೊತ್ತಾಗೋದದು ಕ್ವಾಲಿಟಿ ಹೆಂಗೈತಿ ಅಂತೇಳಿ. ಸೊ ಇದು ಬಂದು 439 ರುಪೀಸ್ ಫಿಕ್ಸ್ ರೇಟು, 1 ರೂಪಾಯಿನೂ ಬಿಡಂಗಿಲ್ಲ ಅಲ್ಲೇ. 439 ರುಪೀಸ್ ಅಂದರೂ ಕಾಸ್ಟ್ಲಿನ ಆಯಿತು, ಬಟ್ ಏನು ಮಾಡೋದು, ಚೆನ್ನಾಗಿರೋ ಕ್ವಾಲಿಟಿ ಬೇಕು ಅಂತಂದ್ರೆ ತಗೋಬೇಕಾಗ್ತೈತಿ. ಸರಿ, ಟೈಮ್ ಆಗೈತಿ, ಹೋಗಿ ಫಿಟ್ಟಿಂಗ್ ಮಾಡ್ಕೊಂಡು. ಸೊ ಈ ಲೆಗಿನ್ಸ್ ಎರಡು ಬಂದು ಮೀಶೋ ಒಳಗೆ ಏನು ತೊಗೊಂಡಿನಲ್ಲ ಫ್ರೆಂಡ್ಸ್, ಅಂಬ್ರೆಲಾ ಕುರ್ತಿ ಏನು ತೊಗೊಂಡಿನಲ್ಲ, ಪಿಂಕ್ ಕಲರ್ ಮತ್ತು ಬ್ಲೂ ಕಲರು. ಸೊ ಆ ಟಾಪ್ಗೆ ನೋಡ್ರಿ ಲೆಗಿನ್ಸ್ ಚೆನ್ನಾಗಿರೋನೇ ತಗೊಂಡೆ. ಸೊ ಮೀಶೋ ಒಳಗೆ ತೊಗೊಂಡ್ರೆ ಏನು ಅಂತ ಏನು ಭಾರಿ ಮಸ್ತ್ ಕ್ವಾಲಿಟಿ ಅನ್ನೋ ಥರ ಏನಿಲ್ಲ, ಓಕೆ ಓಕೆ ಅನ್ನೋಂಗೆ ಅದಾವು. ಸೊ ಅದಕ್ಕೆ ಓಕೆ ಓಕೆ ಅನ್ನೋಂಗನ ಲೆಗಿನ್ಸ್ ತೊಗೋಬೇಕು ಅಂತ ಅಂದ್ಕೊಂಡೆ. ಅದ್ರ ಮುಂದೆ ಆ ಟಾಪ್ಗಿಲ್ದ ಮತ್ತೊಂದು ಟಾಪ್ಗಾದ್ರೂ ವೇರ್ ಮಾಡಕ್ಕೆ ಬರ್ತೈತಿ ಅಂತೇಳಿ ಚಲೋವ ತೊಗೊಂಡ್ರಾಯ್ತು ಅಂತೇಳಿ ಚಲೋವ ತೊಗೊಂಡೆ. ಸೊ ಇನ್ನೊಂದು ಡ್ರೆಸ್ ತೊಗೊಂಬಂದಾಗಿಂದ ಫಿಟ್ಟಿಂಗ್ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತೇಳಿ ಅನ್ಕೊಂಡು ಮಾಡೋಕ್ಕಾಗಿಲ್ಲ ನೋಡ್ರಿ.
ಏನಿಲ್ಲ ಅಂದ್ರೆ ಒಂದು 3-4 ಡೇಸ್ ಆಯ್ತು, ನಾ ಎಷ್ಟು ದಿನ ಆಯಿತು. ಸೊ ಮೊಬೈಲ್ ಗದ್ದಲದೊಳಗೆ dress fitting ಮಾಡ್ಕೊಳಕ್ಕೆ ಟೈಮ ಸಿಕ್ಕಿಲ್ಲ ನೋಡ್ರಿ. ಇದು ಮೆಟೀರಿಯಲ್ ಹೆಂಗೈತೆ ಅಂತಂದ್ರೆ ಕ್ರೇಪ್ ಮೆಟೀರಿಯಲ್ ನೋಡ್ರಿ. ಏನು ಮೀಶೋ ತರ್ಸನಲ್ಲ ಆಲ್ರೆಡಿ ಅಂಬ್ರೆಲಾ ಫ್ರಾಕ್ ಏನೈತಲ್ಲ ಪಿಂಕು ಮತ್ತು ಬ್ಲೂ, ಸೊ ಅದೇ ರೀತಿನ ಅದ ಮೆಟೀರಿಯಲ್ಲು. ಕ್ರೇಪ್ ಒಳಗನ ಎಷ್ಟೊಂದು ಥರ ಮೆಟೀರಿಯಲ್ ಬರ್ತೈತಿ, ಅದ್ರೊಳಗೆ low quality, high quality, so ಸುಮಾರು ಥರ ಮೆಟೀರಿಯಲ್ ಇರುತ್ತೆ ಅಂತಂದು ಹೇಳ್ಬೋದು. ಕಾಟನ್ ಒಳಗೂ ಹಂಗೆ, ಜಾರ್ಜೆಟ್ ಒಳಗೂ ಹಂಗೆ, ಚಲೋ ಕ್ವಾಲಿಟಿ ಲೋ ಕ್ವಾಲಿಟಿ ಹಂಗೆ ಹಂಗಂತೇಳಿ ಇರ್ತಾವೆ. ನನ್ನ ಮೀಶೋ ಒಳಗೆ ಆಲ್ಮೋಸ್ಟು ಜಾರ್ಜೆಟ್ಟು ಮತ್ತು ಕ್ರೇಪು, ಕಾಟನ್, ಸೊ ಈ ಮೂರು ಮೆಟೀರಿಯಲ್ ಒಳಗೆ ತರ್ಸೇನಿ. ಸೊ ಎಲ್ಲದ್ರೊಳಗೂ ಹಂಗೆ, ಎಲ್ಲ ಮೆಟೀರಿಯಲ್ ಒಳಗೂ ಹಂಗೆ ಲೋ ಕ್ವಾಲಿಟಿ ಹೈ ಕ್ವಾಲಿಟಿ ಅಂತೇಳಿ ಇರ್ತೈತೆ ನೋಡ್ರಿ. ಕಾಟನ್ ಒಳಗೆ ಮತ್ತು ಜಾರ್ಜೆಟ್ ಒಳಗೆ ಕ್ರೇಪ್ ಒಳಗೆ ಹಂಗೆ. ಸೊ ಇದು ಸ್ವಲ್ಪ ಚೆನ್ನಾಗಿತ್ತು ಅಂತಂದು ಹೇಳ್ಬೋದು. ಹಸ್ಬೆಂಡಿಗೂ ತೋರಿಸಿದೆ, ಮೀಶೋಳಗೆ ತೊಗೊಂಬಂದಿದ್ದು ಮೆಟೀರಿಯಲ್ಲು. ಸೊ ಇದು ಮೆಟೀರಿಯಲ್ ಆಲ್ಮೋಸ್ಟ್ ಸ್ವಲ್ಪ ಸೇಮ್ ಐತನ ನೋಡ್ರಿ ಅಂತಂದು ಕೇಳಿದಾಗ ಅವರು ಅದ ಕ್ವಾಲಿಟಿ ಬೇರೆ ಇದ ಕ್ವಾಲಿಟಿ ಬೇರೆ, ಅದಕ್ಕಿಂತ ಇದ ಕ್ವಾಲಿಟಿ ಚಲೋ ಐತೆ ಅಂತಂದು ಹೇಳಿದರು. ಬಟ್ ರೇಟ್ ಅಷ್ಟೇ ಕಾಸ್ಟ್ಲಿ ಅನ್ನಿಸ್ತ ನೋಡ್ರಿ. ಆದ್ರೆ ನನ್ನ ಮಗಳು ಮತ್ತು ಹಸ್ಬೆಂಡ್ ಸಿಕ್ಕಾಪಟ್ಟೆ ಇಷ್ಟಪಟ್ಟರು, ಇದು ಚೆನ್ನಾಗೈತಿ ಕ್ವಾಲಿಟಿ ತಗೋ ತಗೋ ಅಂತೇಳಿ. ಸೊ ಫಸ್ಟ್ ಟೈಮ್ ಅದು ನನ್ನ ಮಗಳು ಸೆಲೆಕ್ಟ್ ಮಾಡಿರೋದು ಮತ್ತು ಹಸ್ಬೆಂಡ್ ಸೆಲೆಕ್ಟ್ ಮಾಡಿರೋದು. ಹಸ್ಬೆಂಡ್ ಆ್ಯಕ್ಚುಲಿ ಇನ್ನೊಂದು ಚಿಕನ್ ವರ್ಕ್ ಇರೋದಿತ್ತು ನೋಡ್ರಿ, ಪಿಸ್ತಾ ಕಲರು. ಸೊ ಅದನ್ನ ಭಾಳ ಲೈಕ್ ಮಾಡಿದ್ರು. ಬಟ್ ಆ ಥರದ್ದು ಮೆಟೀರಿಯಲ್ ನನ್ನ ಹತ್ರ ಆಲ್ರೆಡಿ ಎರಡು dress ಅದಾವೆ, ವೈಟ್ ಮತ್ತು ಬ್ಲೂ. ಸೊ ಒಂದು ರೆಡಿಮೇಡ್ ತೊಗೊಂಡೀನಿ, ಒಂದು ಮೆಟೀರಿಯಲ್ ತೊಗೊಂಡೀನಿ. ಸ್ಟಿಚ್ ಮಾಡ್ಕೊಂಡಿಲ್ಲ, ಸ್ಟಿಚ್ ಮಾಡ್ಕೋಬೇಕು. ಸೊ ಯಾವಾಗ ಸ್ಟಿಚ್ ಮಾಡ್ಕೊಳೋದಾಗತ್ತೆ ಏನೋ, ಸ್ಟಿಚ್ ಮಾಡ್ಕೊಳಕ್ಕೆ ಆಗ್ಲಾರ್ದಕ್ಕನ ನಾನು ಇತ್ತೀಚೆಗಂತೂ ರೆಡಿಮೇಡ್ ತೊಗೊಳಕಂತೀನಿ ನೋಡ್ರಿ. ನಾವ ಸ್ಟಿಚ್ ಮಾಡ್ಕೊಳ್ಳೋದು ಅಂತಂದ್ರೆ ತಲೆನೋವು. ಇದು ಯೂಟ್ಯೂಬ್ ಮಾಡೋದು, ಮಂದಿ ಬಟ್ಟೆ ಹೊಲಿಯೋದು, ಮಕ್ಕಳನ್ನ, ಮನೆ ಕೆಲಸ, ಅಡಿಗೆ, ಸೊ ಇದ್ರೊಳಗನ ಟೈಮ್ ಹೋಗ್ಬಿಡ್ತೈತಿ. ನನ್ನ ಅಂಕಲ್ ಅರ್ಬಿ ಹೊಲ್ಕೊಳಕ್ಕೆ ಆಗಬಾರ್ದು. ಎಷ್ಟೊಂದು ಬ್ಲೌಸ್ಗಳದಾವ, ರಾಶಿ ಬ್ಲೌಸ್ ಅದಾವ ನನಗೇನ 10-12 ಬ್ಲೌಸ್ ಅದಾವು. ಯಾವಾಗ ಹೊಲ್ಕೊಳ್ಳೋದಾಗುತ್ತೆ ಏನ. ಸೊ ಇದಕ್ಕೀಗ ರೀಸ್ಟಿಚ್ಚನ್ನು ಹಾಕೊಳ್ಳೋಣ ಅಂತಂದು ಹಾಕೊಳಕಂತೀನಿ. ಮತ್ತು ನಾಳೆ ಅಮಾಸೆ ಐತಿ, ಹೊಲ್ಕೊಳಕ್ಕಾಗಲ್ಲ. ಹಾಗಾಗಿ ಇವಾಗ ಸ್ಟಿಚ್ ಮಾಡಿ ಇಟ್ಕೊಂಡ್ರೆ ಹಿಂಗೆಲ್ಲ ಹೋಗೋದು ಬಂತು ಅಂತಂದ್ರೆ ಹಾಕೋಬೋದು, ಇಲ್ಲ ಅಂತಂದ್ರೆ ಅವಾಗ ಅವಾಗ ರಿಪೀಟ್ ಹಾಕ್ಕೋಬೇಕಾಗ್ತೈತಿ. ಯಪ್ಪೋ ಎಷ್ಟು ಬಟ್ಟೆಗಳದಾವ ನೋಡ್ರಿ, ಒಂದು ರಾಶಿ ಬಟ್ಟೆ ಅದಾವ. ಈಗ ಅಷ್ಟು ಈಗ ಮಡಚ್ಬೇಕು. 3-4 ದಿನದಿಂದ ಒಟ್ಟು ಮಡ್ಚೋಕ್ಕಾಗಿಲ್ಲ. ಅನ್ವಿತಾಗೂ ಆಕಿಗೂ ಮಡಚೋಕೆ ಟೈಮ್ ಸಿಕ್ಕಿಲ್ಲ. ಸೊ ನಾನು ಮಡಚೇ ಇಲ್ಲ. ಇನ್ನಷ್ಟು ಈಗ ಮಡಚಿ ಮೆಟ್ಟಿಗೆ ಇಡಬೇಕು. ಸೊ ಈಗ ಅರವಿಂದ್ ಸ್ಕೂಲಿಂದ ಬಂದ, ನಾವು ಊಟ ಹಾಕಿ ಕೊಟ್ಟಿನಿ, ಉಂಡು ಫುಲ್ಲು ಡೀಪಾಗಿ ಡ್ರಾಯಿಂಗ್ ಮಾಡಕ್ಕಂತಾನ ಫ್ರೆಂಡ್ಸ್. ಏನಿಲ್ಲ ಅಂದ್ರೆ ಒಂದು 2-3 ಡೇಸ್ ಆಯ್ತವ ಫುಲ್ಲು ಡ್ರಾಯಿಂಗ್ ಮ್ಯಾಗ ಇಂಟ್ರೆಸ್ಟ್ ಬಂದೈತಿ. ಫುಲ್ ಡೀಪಾಗಿ TV ನೋಡ್ಕೊಂತ ಡ್ರಾಯಿಂಗ್ ಮಾಡಕ್ಕಂತಾನ ಬರೀ ತೋರಿಸ್ತೀನಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅರವಿಂದ್ ಫುಲ್ ಡೀಪಾಗಿ ಡ್ರಾಯಿಂಗ್ ಮಾಡಕ್ಕಂತಾನ, ಪೆನ್ಸಿಲ್ ಸ್ಕೆಚ್.
ಮಮ್ಮಿ, ಡ್ರಾಯಿಂಗ್ ಮಾಡ್ತಿ? ಡ್ರಾಯಿಂಗ್ ಮಾಡ್ತಿ?
ನೆನ್ನೆಯಿಂದ ಮೊನ್ನೆಯಿಂದ ಹುಚ್ಚು ಹಿಡಿದ್ಬಿಟ್ಟೈತವ ನಮ್ಮ ಅರವಿಂದ್ಗ ಡ್ರಾಯಿಂಗ್ ಹುಚ್ಚ. ಸೊ ಎದಕ್ಕೆ ಹತ್ತಾನ ಅದಕ್ಕೆ ಏನೇನು ಡ್ರಾಯಿಂಗ್ ಮಾಡಿ ತೋರ್ಸಪ್ಪ. ನೋಡ್ರಿ ಪೆನ್ಸಿಲಿಂದ ಹೆಂಗೆ ಡ್ರಾಯಿಂಗ್ ಮಾಡ್ಯಾನ ಅಂಥೇಳಿ ನೋಡ್ತಾ ಇರ್ಬೋದು. ಒಟ್ಟು ಏನೇನೋ ಏನೇನೋ ಟಿವಿ ಒಳಗೆ ನೋಡ್ಕೊಂಡು ಒಟ್ಟು ಮಾಡ್ಯಾನ. ವಾವ್, ಮಸ್ತ್ ಮಾಡ್ಯಲ್ಲ ಅರ್ವಿ.
ಇದು ನೋಡಿ, ಖತರ್ನಾಕ್ ಆಗೈತಿ.
ಖತರ್ನಾಕ್ ಆಗೈತಿ, ಹೌದಲ್ಲ?
ಹಾ, ನೋಡ.
ಖತರ್ನಾಕ್ ಆಗೈತಿ ನೋಡ್ರಿ. ನಾನು ನಮ್ಮ ಅರವಿಂದ್ ಡ್ರಾಯಿಂಗ್ ನೋಡ್ರಿ ಫ್ರೆಂಡ್ಸ್, ಹೆಂಗ್ ಬಿಡಿಸಿದಾನು. ಇದು ತಲ್ಯಾಗ ಬಂದ್ಬಿಟ್ಟೆ ತೊಟ್ಟೆ ಇವಾಗ ಬಿಡಿಸ್ಬೇಕಂತೇಳಿ. ಇದೇನಾದ್ರು ತಿಳಿಯನವಲ್ದಲ್ಲ, ಹಿಂಗನ ಹಿಂಗದ.
ಹಂಗಲ್ಲ, ಹಿಂಗ. ಇದು ಮಾಸ್ಕ್, ಇದು ಕುದ್ಲ, ಇದು ಕಣ್ಣು.
ಹೌದು, ಅದೇನ್ ತಿಳಿಯನವಲ್ದಪ್ಪ ಇದು ಇನ್ನು. ವೆರಿ ಗುಡ್ ಅರವಿಂದ್, ಇದು ಮಸ್ತ್ ಆಗೈತಿ.
ಪಪ್ಪ, ಪಪ್ಪಾಗ ಯಾವ್ದು ತಿಳಿದಿಲ್ಲ ಗೊತ್ತು?
ಯಾಕೆ ತಿಳಿದಿಲ್ಲ?
ಇದು ತಿಳಿದಿಲ್ಲ ಪಪ್ಪಾಗ.
ಇದು ತಿಳಿದಿಲ್ಲ.
ಹ್ಮ್.
ಚಲೋ ಆಗೈತಾ ನೋಡ್ರಿ. ಇಲ್ಲಿ ಮನಿ ಬಿಡ್ಸ್ಯಾನ. ಈಗ ಯಾವ್ದು ಬಿಡ್ಸಕತ್ತಿ? ಇದು ಬಿಡ್ಸಕತ್ತಿ ನೋಡ್ರಿ, ನೋಡ್ತಾ ಇರ್ಬೋದು.
ಹ್ಮ್.
ಇದು ಕೂದ್ಲಾನ ಇದು?
ಹ್ಮ್.
ಬಿಡಿಸ್ ಬಿಡಿಸ್. ಸೊ ಈಗ ಬಂದು ಫ್ರೆಶ್ ಆಗಿ ಡ್ರಾಯಿಂಗ್ ಬಿಡ್ಸಕತ್ತಿದ್ದೆ. ಮೊದಲು ಉಣ್ಣಪ್ಪ ಮತ್ತು ಹಿಕ್ಕಟ್ಟು ಬರ್ಕೋ ಮಾಡು ಅಂತಂದು ಹೇಳಿದೆ. ಸೊ ಊಟ ಉಂಡು ಅಲ್ಲಿ ಒಳಗೆ ಪ್ಲೇಟ್ ಇಟ್ಟು ನೋಡ್ರಿ, ಇಲ್ಲ ಅನ್ನ ಚೆಲ್ಯಾನ, ಅದೇನು ಬಳದ್ ಹಾಕಿಲ್ಲ. ಬಳದ್ ಹಾಕ್ರೆ ನಮ್ದು ಫಸ್ಟ್ ಅನ್ನ ಚೆಲ್ಲಿದ್ದಾಗ ಬಳ್ಕೊಂಡು ಒಳಗೆ ಇಡಕ್ಕಾಗಿಲ್ಲ, ಪ್ಲೇಟ್ನೇ ಹಾಕಿ. ಮತ್ತು ನಾ ಬಂದು ನೋಡಿ ಹೇಳ್ಬೇಕು ನಿನಗೆ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಅನಿತನು ಬರ್ತಾಳ, ಆಕಿ ಬರೋ ಟೈಮ್ ಆಗೈತಿ.
ನಂದು ಟ್ಯೂಷನ್ ಸುಟ್ಟಿ.
ಸುಟ್ಟಿ ಐತಿ ನೋಡ್ರಿ, ಟ್ಯೂಷನ್ ಸುಟ್ಟಿ ಅಂತ ಇವತ್ತು ಫುಲ್ ಖುಷಿ ಆಗ್ಯಾನ. ಸುಟ್ಟಿ ಅಂತ ಹೆಂಗೆ ಖುಷಿಲಿ ಹೇಳ್ತಾನ. ಒಂದ್ ಅಗಳೂ ಇರಬಾರ್ದ, ಫುಲ್ ನೀಟಾಗಿ ಚಕ ಚಕ ಆರ್ಸಿ ಹಾಕ್ಬೇಕು ಅಷ್ಟು.
ಬೇಡ.
ಏನ್ ತಗೊಂಡು
ಬೇಡ, ನಿಂದ್ರು ನಿಂದ್ರು.
ಬಾಲುಷ ತಂದಿರ್ತಾನ ನೋಡಪ್ಪ.
ಹಿಂದಕ್ಕೆ ಸರಿ ಸ್ವಲ್ಪ. ಯಾವ ಪೇಡ? ಧಾರವಾಡ ಪೇಡ
ಧಾರವಾಡ.
ತಗೋ.
ಫೇವ್ರೇಟ್.
ತಗೋ.
ನಿನ್ನ ಫೇವ್ರೇಟ್ ಅದ.
ತಗೋ.
ಒಂದ
ಮತ್ತೆ ಇಲ್ಲ 12.
ಅವು ಪೂರಾ ಬಾಕ್ಸ್ ಬೇಕು ನನಗೆ.
ಇಲ್ಲ ನೋಡಪ್ಪ.
ಬ್ಯಾಗ್ ತಗೊಂಡಲ್ಲ.
ಒಳಗೆ ಹೋದ.
ಇನ್ನೊಂದು.